ಹಾವೇರಿಯ ಇಂದಿರಾ ಕ್ಯಾಂಟೀನ್ನಲ್ಲಿ ಕಳಪೆ ಆಹಾರ ವಿತರಣೆ ಮಾಡಲಾಗ್ತಾ ಇದೆ ಗುತ್ತಿಗೆದಾರರು ಕಳಪೆ ಆಹಾರ ವಿತರಣೆಯನ್ನ ಮಾಡ್ತಾ ಇರುವ ಆರೋಪವಿದೆ ಹಾವೇರಿಯ ಇಂದಿರಾ ಕ್ಯಾಂಟೀನ್ನಲ್ಲಿ ಕಳಪೆ ಆಹಾರ ವಿತರಣೆ ಮಾಡ್ತಾ ಇರುವ ಆರೋಪ ಬಂದಿದೆ ಬಡವರಿಗೆ ಕಳಪೆ ಆಹಾರ ವಿತರಣೆ ಮಾಡ್ತಾ ಇರುವ ಗುತ್ತಿಗೆದಾರರು ಸಾರ್ವಜನಿಕರು ಕ್ಯಾಂಟೀನ್ಗೆ ಬಂದು ಊಟ ಮಾಡದೆ ವಾಪಸ್ ಹೋಗ್ತಾ ಇದ್ದಾರೆ ರಾತ್ರಿ ಉಳಿದ ಪದಾರ್ಥ ಬೆಳೆಗೆ ನೀಡುತ್ತಾ ಇರುವ ಕ್ಯಾಂಟೀನ್ ಸಿಬ್ಬಂದಿ ಅಧಿಕಾರಿಗಳ ಭಯವಿಲ್ಲದೆ ಸಿಬ್ಬಂದಿಗಳು ಇಲ್ಲಿ ಕಳಪೆ ಆಹಾರವನ್ನು ವಿತರಣೆ ಮಾಡ್ತಾ ಇದ್ದಾರೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ಏನಾದರೂ ಕೂಡ ಗುತ್ತಿಗೆದಾರರ ಮೇಲೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹ ಮಾಡ್ತಾ ಇರುವಂಥದ್ದು ಆ ಇಂದಿರಾ ಇಂದಿರಾ ಕ್ಯಾಂಟೀನಲ್ಲಿ ಕಳಪೆ ಆಹಾರ ವಿತರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಗುತ್ತಿಗೆದಾರರು ಕಳಪೆ ಆಹಾರ ವಿತರಣೆ ಮಾಡ್ತಾ ಇರುವ ಆರೋಪ ಬಂದಿದೆ ಕೆಟ್ಟ ಪದಾರ್ಥದಿಂದ ಅಡುಗೆ ಮಾಡ್ತಿದ್ದೀರಾ ಅಂತ ಜನರು ಇಲ್ಲಿ ಅವರಿಗೆ ಪ್ರಶ್ನೆ ಕೂಡ ಮಾಡಿದ್ದಾರೆ ರಾತ್ರಿ ಉಳಿದ ಪದಾರ್ಥ ಬೆಳಿಗ್ಗೆನ ನೀಡ್ತಾ ಇದ್ದಾರೆ ಮೊಸರನ್ನ ಕೆಟ್ಟದೆ ನೋಡ್ರಿ ಬೇಕಾರೆ ಟೇಸ್ಟ್ ಮಾಡಿ ನೋಡಿರಿ ನೀವು ಕೆಟ್ಟ ಯಾವ ಮಾಡಿದ್ರಿ ಅದು ಬೆಳಿಗ್ಗೆ ಹಾಂ ಬೆಳಗ್ಗೆ ಮಾಡಿದ್ರೆ ಹಾಗೆ ಕೆಡತ್ರಿ ಅದು ಹಾಂ ಮತ್ತೆ ಹೇಳಿದ್ರು ನಾವು